ಪಂಪಚನ್ ಫೌಂಡೇಶನ್ನ ಸಹಕಾರದಿಂದ ಭಾರತದ ಖ್ಯಾತ ಕ್ಲೆಫ್ಟ್ ಲಿಪ್ ಮತ್ತು ಪ್ಯಾಲೆಟ್ ಆರೈಕೆ ಸಂಸ್ಥೆಯಾದ ಮಿಷನ್ ಸ್ಮೈಲ್, ಸ್ಮೈಲ್ ಪ್ಲೀಸ್ ಎಂಬ ಉಚಿತ ಕ್ಲೆಫ್ಟ್ ಶಸ್ತ್ರಚಿಕಿತ್ಸಾ ಮಿಷನ್ ಅನ್ನ ಕರ್ನಾಟಕಕ್ಕೆ ತರುತ್ತದೆ. ಬಯಲುಸೀಮೆಯ ಜನರು ಇದರ ಸದುಪಯೋಗ ಪಡಿಸಿಕೊಂಡು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನಾಂದಿ ಹಾಡಬೇಕು ಎಂದಿದ್ದಾರೆ. ಸುಬ್ಬಯ್ಯ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ, ಹೊಳೆಹೊನ್ನೂರು ರಸ್ತೆ, ಪುರಲೆ, ಶಿವಮೊಗ್ಗ. ನೋಂದಣಿಗೆ ಕರೆ ಮಾಡಬೇಕಾದ ಸಂಖ್ಯೆ 9108050526 ಹಾಗೂ 9902251979. ದಿನಾಂಕ 2025 ಜೂನ್ 20ರಿಂದ 25ರವರೆಗೆ. ನೋಂದಾಯಿಸಲು ಮೇಲಿನ ಸಂಖ್ಯೆಗೆ ಕರೆ ಮಾಡಿ ಅಥವಾ ನಿಮ್ಮ ಹತ್ತಿರದ ಮುತ್ತೂಟ್ ಫಿನ್ಕಾರ್ಪ್ ಅಥವಾ ಮುತ್ತೂಟ್ ಮೈಕ್ರೋಫಿನ್ ಶಾಖೆಯನ್ನ ಸಂಪರ್ಕಿಸಿ. ಉಚಿತ ಸೇವೆಗಳು: ಉಚಿತ ಶಸ್ತ್ರಚಿಕಿತ್ಸೆ, ಉಚಿತ ವೈದ್ಯರ ಸಲಹೆ, ಉಚಿತ ಔಷಧ ಮತ್ತು ಚಿಕಿತ್ಸೆ, ಉಚಿತ ಆಹಾರ ಮತ್ತು ವಸತಿ ವ್ಯವಸ್ಥೆ, ಪ್ರಯಾಣ ವೆಚ್ಚದ ಸಹಾಯ ಲಭ್ಯವಿದೆ. ಇಂದೇ ಸಂಪರ್ಕಿಸಿ.